ಬಡವರ ಮೇಲೆ ದರ್ಪ ತೋರುತ್ತಿರುವ ಅಧಿಕಾರಿಗಳು. ಟೀ ಅಂಗಡಿ ಮುಂದೆ ಕಸ ಸುರಿದ ನಗರಸಭೆ ಅಧಿಕಾರಿಗಳು. ಟೀ ಅಂಗಡಿ ಅವರು ಲೈಸೆನ್ಸ್ ತೆಗೆದುಕೊಂಡಿಲ್ಲ ಎಂಬ ಕಾರಣಕ್ಕೆ ಈ ಕೃತ್ಯ. ದೊಡ್ಡಬಳ್ಳಾಪುರ ನಗರಸಭೆಯಿಂದ ಬಡವರ ಮೇಲೆ ದೌರ್ಜನ್ಯ. ನಗರಸಭೆ ಕಮಿಷನರ್ ಸುಧಾ ಸಾರ್ವಜನಿಕರ ವ್ಯಾಪಕ ಟೀಕೆಗೆ ಗುರಿಯಾದ ದೊಡ್ಡಬಳ್ಳಾಪುರ ನಗರಸಭೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196. ನಗರಸಭೆ ಮಾಡಿರುವ ಕೆಲಸಕ್ಕೆ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ವ್ಯಾಪಕ ಖಂಡನೆ.
ಸ್ನೇಹಿತರೆ ನಮಸ್ಕಾರ, ನಾನು ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯ ಸದಸ್ಯನಾದ ನವೀನ್ ಕುಮಾರ್, ನಮ್ಮ ರಾಜ್ಯಾಧ್ಯಕ್ಷರು BM ಚಿಕ್ಕಣ್ಣವರು ಅವರ ನೇತೃತ್ವದ ಹೋರಾಟಗಳು. ಸ್ನೇಹಿತರೆ, ಇವತ್ತು ದೊಡ್ಡಬಳ್ಳಾಪುರ ನಗರಸಭೆ ಕಾರ್ಯಾಲಯದಿಂದ ಈ ಒಂದು ಟೀ ಅಂಗಡಿಗೆ ನಿನ್ನೆ ತಿಳುವಳಿ ಪತ್ರ ಕೊಟ್ಟಾರೆ. 18ನೇ ತಾರೀಕು 12ನೇ ತಿಂಗಳು 2023ನೇ ಇಸ್ವಿಯಲ್ಲಿ ಕೊಟ್ಟರೆ ನಿನ್ನೆ. ಮೊನ್ನೆ ಬಂದು ಅವ್ರು ಹೇಳಿದ್ದಾರೆ, 18ನೇ ತಾರೀಕು ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ. ನಿನ್ನೆ 19ನೇ ತಾರೀಕು, ಇವತ್ತು 20ನೇ ತಾರೀಕು. ಇವರು ಟೀ ಅಂಗಡಿಗೆ ಲೈಸೆನ್ಸ್ ತಗೊಂಡಿಲ್ಲ ಅಂತೇಳಿ ನೋಡಿ ಈ ರೀತಿ ಕಸದ ರಾಶಿಯನ್ನ ಈ ಅಂಗಡಿ ಮುಂದೆ ತಂದು ಹಾಕಿದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ? ಈ ಒಂದು ವಾರ್ಡಿನ ಸದಸ್ಯರಾದಂತ ಮೇಡಮ್, ನಿಮ್ಮ ಹೆಸರು? ಸುಮಿತ್ರಾ ಮೇಡಮ್ ಅವರು ಬಂದಿದ್ದಾರೆ. ಅವರು ಈ ಒಂದು ವಿಚಾರವನ್ನ ಖಂಡಿಸ್ತಾ ಇದ್ದಾರೆ. ಈ ಸ್ಥಳಕ್ಕೆ ದಯವಿಟ್ಟು ನಗರಸಭೆಯ ಆಯುಕ್ತರಾಗಿರ್ಬೋದು ಅಥವಾ ಹಿರಿಯ ಅಧಿಕಾರಿಗಳು ಬಂದು ಈ ಸಮಸ್ಯೆಯನ್ನು ನೋಡಿ ಬಗೆಹರಿಸ್ಕೊಡಿ. ಇಲ್ಲಾಂದ್ರೆ ಈ ಕಸವನ್ನ ತಂದು ನಗರಸಭೆಯ ಮುಂದೆ ಹಾಕಿ ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ಧರಣಿ ಮಾಡಕ್ಕೆ ನಾವು ಸಿದ್ಧ ಇದ್ದೇವೆ. ನಿಮ್ಮ ಒಂದು ದಬ್ಬಾಳಿಕೆ ಈ ರೀತಿಯಾದಂತ ಬಡವರ ಮೇಲ, ಬಡವರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ? ಹಾಗಿದ್ರೆ ರಸ್ತೆ ಉದ್ದಕ್ಕೂ ಎಷ್ಟು ಕಸ ಬಿದ್ದಿದ್ದಾವೆ, ಅವನ್ನೆಲ್ಲ ತೆಗ್ಸಕ್ಕೆ ನಿಮಗೆ ಸಮಯ ಇಲ್ಲ. ಸ್ವಚ್ಛವಾಗಿರುವಂತಹ ಈ ರಸ್ತೆಯನ್ನ, ಈ ಅಂಗಡಿ ಮುಂಭಾಗವನ್ನ ಕೊಳಕು ಮಾಡುವಂತ ನಿಮ್ಮ ಕೊಳಕು ಮನಸ್ಸುಗಳಿಗೆ ಏನಂತ ಕರಿಬೇಕು? ನೀವೇ ಉತ್ತರ ಕೊಡಿ. ಹಾಗಾಗಿ ಈ ರೀತಿಯಾಗಿ ಮಾಡುವುದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಿಮ್ಮ ಆತ್ಮವಿಮರ್ಶೆಯನ್ನ ಮಾಡಿಕೊಳ್ಳಿ. ಇದು ಮಾಡುವುದು ಸರಿನಾ? ಇತ್ತೀಚೆಗೆ ಹಲವಾರು ಸುದ್ದಿವಾಹಿನಿಗಳಲ್ಲಿ ಕೊರೋನಾ ಬರ್ತಾ ಇದೆ, ಅಲ್ಲಿ ಕೇರಳ ರಾಜ್ಯದಲ್ಲಿ ಸತ್ರು, ಕರ್ನಾಟಕದ ಮಂಡ್ಯದಲ್ಲಿ ಒಂದು ಕೊರೋನಾ ಪಾಸಿಟಿವ್ ಪತ್ತೆ ಆಯ್ತು ಅಂತೇಳಿ ನೀವ್ ಹೇಳ್ತಾ ಇದ್ರ, ಜೇವ್ ಅಂತೇಳಿ ಪತ್ತೆ ಆಯ್ತು ಅಂತೇಳಿ. ಸ್ವಚ್ಛತೆ ಮೂಡಿಸ್ಬೇಕಾಗಿರ್ತ ಕಾರ್ಯವನ್ನು ಮೂಡಿಸ್ಬೇಕಾಗಿರ್ತಕ್ಕಂಥ ನಗರಸಭೆ ಅಧಿಕಾರಿಗಳೇ ಈ ರೀತಿ ಮಾಡಿದ್ರೆ ನಾವು ಎಲ್ಲೋಗ್ ಸಾಯ್ಬೇಕು? ಎಲ್ಲೋಗ್ ಸಾಯ್ಬೇಕು? ಕೊರೋನಾನು ಬರುತ್ತೆ. ಈ ಕಸನೆಲ್ಲ ತಗೊಂಡೋಗಿ ಹಾಕ್ಬೇಕಾಗಿರ್ತಕ್ಕಂಥ ನಿಗದಿತಪಡಿಸಿರ್ತಕ್ಕಂಥ ಸ್ಥಳದಲ್ಲಿ ಹಾಕೋದ್ ಬಿಟ್ಟು ನೀವು ಅಂಗಡಿ ಮುಂದೆ ಹಾಕಿದ್ರೆ, ಹಾಗಿದ್ರೆ ನೀವು ಎಲ್ಲಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಐಶ್ವರ್ಯ ಇರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಹೋಗಿ ನೀವು ಉಸುಲಿ ಮಾಡೋದು ಹಿಂಗೇನಾ? ಈ ರೀತಿಯಾಗಿ ಉಸುಲಿ ಮಾಡ್ತೀರಾ ನೀವು? ಎಲ್ಲ ಇದಾವ, ಎಲ್ಲ ಇಡೀ ದೊಡ್ಡಬಳ್ಳಾಪುರ ತಾಲೂಕು ಅಥವಾ ಏನ್ ನಗರಸಭೆ ವ್ಯಾಪ್ತಿ ಒಳಪಡ್ತವೆ, ಎಲ್ಲಾ ಕಡೆನೂ ನೀವು ಎಲ್ಲರೂ ಪರ್ಮಿಷನ್ ಇದೆಯಾ? ಇಂಥ ಬಡವರ ಮೇಲೆಲ್ಲ ರೀ ಹೋಗ್ರಿ, ಯಾರನ್ನ ಇರೋ ಕೋಟ್ಯಾಂತರ ರೂಪಾಯಿ ಇರೋಂಥವ್ರ ಮೇಲೆ ದಾಳಿ ಮಾಡಿ ನೋಡೋಣ. ಅದು ನಿಮ್ಮ ಒಂದು ಅಧಿಕಾರವನ್ನ ಬಳಸ್ದಂಗಾಗುತ್ತೆ. ಇಂಥ ಬಡವರ ಮೇಲೆಲ್ಲ ಪ್ರಯೋಗ ಮಾಡ್ತಕ್ಕಂಥದ್ದು. ಬನ್ನಿ ಅಮ್ಮ, ನಿಮ್ಮ ಹೆಸರಮ್ಮ ಕೇಳಿ ಮಾಡ, ಇನ್ನ 10 ರೂಪಾಯಿ ಹೇಳಿ ಅಮ್ಮ, ಯಾವತ್ ಬಂದ್ ಕೊಟ್ಟು ಏನ್ ಮಾಡಿದ್ರಮ್ಮ?
ಇದು 18ನೇ ತಾರೀಕು 15ನೇ ತಾರೀಕು 12ನೇ ತಿಂಗಳು 2023ರಂದು ಇದು ಕೊಟ್ಬಿಟ್ಟು ಹೋಗಿದ್ದಾರೆ. ನಾವು 2 ದಿನ ಇನ್ನೂ ಅಷ್ಟೇ ಆಗಿರೋದು. ಇಷ್ಟಕ್ಕೆ ಇಷ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ.
ಏನಂತೀರಿ ಇವಾಗ ಇದಕ್ಕೆ? ನಗರಸಭೆಯವರು ಈ ರೀತಿ ಮಾಡಿದ್ರಲ್ಲ,
ಇದು ತಪ್ಪು, ನಗರಸಭೆ ಮಾಡೋದು ಇದು ತಪ್ಪು. ಇನ್ನೂ ನಮ್ಗೆ 2 ದಿನ ಟೈಮ್ ಕೊಡ್ಬೇಕು. ನಾವು ಲೈಸೆನ್ಸ್ ಮಾಡಿಸ್ತೀವಿ, ಆದಷ್ಟು ಬೇಗ ಲೈಸೆನ್ಸ್ ಮಾಡಿಸ್ತೀವಿ. ನಮ್ಗೆ ಟೈಮ್ ಕೊಡ್ಲಿ ಅಂತ ನಾವು ಕೇಳ್ತೀವಿ.
ಸರ್, ಇದು ಮಾಡಿರೋ ತಪ್ಪು. ಅದು ಅಕಸ್ಮಾತ್ ಹೇಳ್ಬೇಕು, ಒಂದ್ಸಲ ಅಲ್ಲ ಎರಡ್ ಸಲ ಮೂರ್ ಸಲ ಹೇಳ್ಬೇಕು. ಅವ್ರು ಕಟ್ತಾರೆ ಪಾಪ, ಬಡವ್ರು ತಗೊಂಬಂದು ಈ ತರ ಮಾಡ್ಬಿಟ್ರೆ. ಈಗ ಎಲ್ಲಾ ಕಡೆನೂ ಹಂಗೆ ಮಾಡ್ತಾರ ಹೋಗ್ಲಿ. ಇವಾಗ ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲ ಲೈಸೆನ್ಸ್ ಕಟ್ಟಿದಾರೆ, ಎಲ್ಲಾ ಕಟ್ಟಿನೇ ಇದ್ ಮಾಡ್ತಾ ಇದಾರ. ಹೋಗಿ ಹೋಗಿ ಬಡವರು ಅಂಗಡಿ ಮುಂದೆ ತಗೊಂಬಂದ್ ಈ ತರ ಹಾಕಿದ್ರೆ ನಗರಸಭೆಗೆ ಏನಂತ ಮರ್ಯಾದೆ ಕೊಡ್ತಾರೆ ಜನಗಳು? ತಪ್ಪು, ಈ ತರ ಮಾಡಿರೋ ತಪ್ಪು. ಬಂದು ಆದಷ್ಟು ಬೇಗ ಬಂದು ಇದನ್ನ ತೆರವುಗೊಳಿಸ್ಬೇಕು ಅಂತ ನಾನು ಅವ್ರಿಗೆ ಹೇಳ್ರಿ. ಅಮ್ಮ ಜಾಸ್ತಿ ಇದ್ ಮಾಡ್ತಾರೆ ಸುಧಾ ಮೇಡಮ್ ಅಂದ್ಬಿಟ್ಟು, ಹೆಲ್ತ್ ಇನ್ಸ್ಪೆಕ್ಟ್ರು ಅವ್ರನ್ನ ಫಸ್ಟ್ ಸರಿ ಇಲ್ಲ, ಅವರು ಸರಿ ವಜಾ ಮಾಡಕ್ ಹೇಳ್ರಿ ಅವ್ರನ್ನ.
ಸಾವಿರಾರು ಜನಕ್ಕೆ ಕಾಯಿಲೆ ಆಗುತ್ತೆ ಅಲ್ಲಿ.
ಅಲ್ಲ, ಈ ತರ ಕೊರೋನಾ ಬರ್ದಿರ ಇನ್ನೇನ್ ಆತೈತೆ ಸರ್? ಹೋಗ್ಲಿ, ತಗೊಂಬಂದ್ ಈ ತರ ರೋಡ್ಗಳಲ್ಲಿ ಈ ತರ ಹಾಕ್ತಾರಲ್ಲ, ಕೊರೋನಾನು ಬರ್ತೈತೆ, ಇನ್ನೊಂದು ಬರ್ತೈತೆ. ಈ ತರ ಕೆಲಸ ಹೆಂಗ್ ಮಾಡ್ಬೇಕು?
ವಿಕೃತ ಕೆಲಸವನ್ನ ಮಾಡಿರ್ತಕ್ಕಂತ ಅವ್ರ ಅಧಿಕಾರಿ ಯಾರು?
ಸುಧಾ ಮೇಡಮ್ ಅವ್ರನ್ನ ಈ ಕೂಡಲೇ ಅವ್ರನ್ನ ಅಮಾನತ್ ಮಾಡ್ಬೇಕು. ಅಂತ ಅಧಿಕಾರಿಗಳಿದ್ರೆ ಜನರಿಗೆ ಆಗ್ತಕ್ಕಂಥ ತೊಂದರೆನೇ ವಿನಃ ಅನುಕೂಲಗಳಾಗುವುದಿಲ್ಲ. ಅವರಿಂದ ಯಾವುದೇ ಒಳ್ಳೆಯ ಮಾರ್ಗದರ್ಶನ ಸಿಗೋದಿಲ್ಲ. ನೋಡಿ, ಅವ್ರು ಎಂತ ವಿಕೃತ ಮೆರೆದಿದ್ದಾರೆ. ದಯವಿಟ್ಟು ಈ ಕೂಡಲೇ ಅವ್ರನ್ನ ವಜಾ ಮಾಡಬೇಕು ಅಂತ ಹೇಳಿ ನಾನು ದೊಡ್ಡಬಳ್ಳಾಪುರ ನಗರಸಭೆಯ ಆಯುಕ್ತರಲ್ಲಿ ಮನವಿ ಮಾಡ್ತೇನೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ಹೋರಾಟವನ್ನ ಮಾಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ.
ಕಸವನ್ನ ತೆಗೆಯಲಿಲ್ಲ ಅಂದ್ರೆ ನಗರಸಭೆ ಮುಂದೆ ಪ್ರತಿಭಟನೆ. ಹ್ಯೂಮನ್ ರೈಟ್ಸ್ ಪ್ರೊಡಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಆಗ್ರಹ.
ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡಬಳ್ಳಾಪುರ ನಗರ TB cross ಬಳಿ ಒಂದು ಟೀ ಅಂಗಡಿಗೆ 18ನೇ ತಾರೀಕು ನೋಟಿಸ್ ಕೊಟ್ಟರು. ಏನಕ್ಕೆ? ಜನರಲ್ ಲೈಸೆನ್ಸ್ ತಗೊಳ್ಳಿ ಅಂತ. ಅವರು 18ಕ್ಕೆ ನೋಟಿಸ್ ಕೊಟ್ಟವರು, ಅವರು 20ನೇ 2 ದಿನ ಆದರೂ ಸಹ ಅವರು ಜನರಲ್ ಲೈಸೆನ್ಸ್ಗೆ ಹೋಗಿಲ್ಲ ಅಂತ ಹೇಳಿ ಎರಡೇ ದಿನಕ್ಕೆ ನಗರಸಭೆಯವರು ಆ ಟೀ ಅಂಗಡಿ ಮುಂದೆ ಕಸದ ರಾಶಿ, ಅಂದರೆ ಲಾರಿಯಿಂದ ತೊಗೊಂಡೋಗಿ ಕಸದ ರಾಶಿನ ಅಲ್ಲಿ ಉಣಿ ಕಸ ಒಯ್ದಿದ್ದಾರೆ. ಇದು ಪೈಶಾಚಿಕ ಕೃತ್ಯ. ನಗರಸಭೆ ಆಯುಕ್ತರೇ, ನಾವು ಈ ಮೂಲಕ ನಿಮಗೆ ಮನವಿ ಮಾಡ್ತೀನಿ, ಒತ್ತಾಯಿಸ್ತೀನಿ. ನೀವು ದೊಡ್ಡ ದೊಡ್ಡ ಮಾಲ್ಗಳು, ದೊಡ್ಡ ದೊಡ್ಡ ಶೋರೂಮ್ಗಳು, ದೊಡ್ಡ ದೊಡ್ಡ ಹೋಟ್ಲವ್ರ ಹತ್ರ ಎಷ್ಟು ಕಲೆಕ್ಷನ್ ಮಾಡಿದ್ರೆ ಅಂಕಿಅಂಶ ಕೊಡಿ ನೋಡೋಣ. ಒಬ್ಬ ಬಡವ ಟೀ ಅಂಗಡಿ ಮುಂದೆ ಜನರಲ್ ಲೈಸೆನ್ಸ್ ಕೊಟ್ಟಾಗ ಅದಕ್ಕೆ ಗಡುವು ಇರ್ತೈತೆ, ಕನಿಷ್ಠ ಪಕ್ಷ 3 ದಿನ ಆದರೂ ಇರಬೇಕಾಗ್ತೈತೆ. ಅದನ್ನು ನೀವು ಪರಿಗಣಿಸ್ತೀರಾ? ಈ ಥರ ಕಸದ ರಾಶಿ ತೊಗೊಂಡು ನೀವು ಓಣಿದ ಸುರಿದಿದ್ದೀರಾ ಅಂದರೆ ನಿಮಗೆ ನಾಚಿಕೆ ಆಗಬೇಕು. ಈ ಕೂಡಲೇ ಅವನು ಯಾರು ಆ ಕೆಲಸ ಮಾಡಿದಾನೆ ಅವನು ಅಮಾನತ್ತಾಗಬೇಕು. ಹಾಗಾಗಿ ಈ ವಿಚಾರ ನಾನು ಈಗಾಗಲೇ ವಾಟ್ಸಪ್ ಮುಖೇನ ದೊಡ್ಡಬಳ್ಳಾಪುರ ಆಯುಕ್ತರಿಗೆ ನಾನು ಒತ್ತಾಯಿಸಿದ್ದೀನಿ. ಕೂಡಲೇ ಯಾರ ಈ ಥರ ಕೆಲಸ ಮಾಡಿದ್ದಾರೆ ಅವರು ಅಮಾನತ್ತಾಗಬೇಕು. ದೊಡ್ಡಬಳ್ಳಾಪುರ ಕ್ಷೇತ್ರದ ಯುವಕರಾದಂಥ ಶಾಸಕರಿದ್ದಾರೆ, ದಯಮಾಡಿ ಇಂಥ ವಿಚಾರಗಳನ್ನ ತಾವು ಇದನ್ನು ಗಮನಿಸ್ಬೇಕು ಸೂಕ್ಷ್ಮವಾಗಿ. ಅದು ಬಿಟ್ಟು ನಗರಸಭೆಯವ್ರು ಈ ಥರ ಹಲ್ಕ ಕೆಲಸ ಮಾಡ್ತೀರಾ ಅಂದರೆ ನಿಮಗೆ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳೋವಂಥ ಪ್ರಶ್ನೆ ಇವತ್ತು ಉದ್ಭವ ಆಗಿದೆ.